ಅದ್ದೂರಿಯಾಗಿ ಜರುಗಿದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಜಯಂತ್ಯೋತ್ಸವ ಕಾರ್ಯಕ್ರಮ. ಕಲಘಟಗಿ ತಾಲೂಕಿನ ತಾವರಗೇರಿ ಗ್ರಾಮದಲ್ಲಿ ಶ್ರೀ ಸಿದ್ಧಾರೂಢ ಸಂಸ್ಥಾಗ ಬಳಗ ಕಲಘಟಗಿ, ತಾವರಗೇರಿ ಹಾಗೂ ಯಲವದಾಳ ವತಿಯಿಂದ ಬೀದರ್ನ ಶ್ರೀ ಚಿದಂಬರಾಶ್ರಮ ಸಿದ್ಧಾರೂಢ ಮಠದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳ ಎಂಬತ್ತನೇ ಜಯಂತ್ಯೋತ್ಸವ ಅದ್ದೂರಿಯಾಗಿ ನಡೆಯಿತು. ವಿವಿಧ ಗ್ರಾಮಗಳ ಹದಿನೈದು ಕುಟುಂಬಗಳ ಸದಸ್ಯರು ತುಲಾಭಾರ ಸೇವೆಯನ್ನು ನಡೆಸಿದರು. ಬೀದರ್ನ ಶ್ರೀ ಚಿದಂಬರಾಶ್ರಮ ಸಿದ್ಧಾರೂಢ ಮಠದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳ ಮೆರವಣಿಗೆ, ನವಧಾನ ಅರ್ಪಣೆ, ತೊಟ್ಟಿಲೋತ್ಸವ, ಉಡಿ ತುಂಬುವ ಕಾರ್ಯಕ್ರಮ ಸೇರಿದಂತೆ ಸಂಗೀತ ಕಾರ್ಯಕ್ರಮಗಳು ಜರುಗಿದವು. ನಂತರ ಬೀದರ್ನ ಚಿದಂಬರಾಶ್ರಮ ಸಿದ್ಧಾರೂಢ ಮಠದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಕಲಬುರಗಿ ಶ್ರೀ ಸಿದ್ಧಾರೂಢ ಆಶ್ರಮದ ಮಾತೋಶ್ರೀ ಲಕ್ಷ್ಮೀ ತಾಯಿ, ತಾವರಗೇರಿ ಶ್ರೀ ಸಿದ್ಧಾರೂಢ ಮಠದ ನಿರ್ಗುಣಾನಂದ ಸ್ವಾಮೀಜಿ, ಬೀದರ್ನ ಶ್ರೀ ಸಿದ್ಧಾರೂಢ ಆಶ್ರಮದ ಮಾತೋಶ್ರೀ ಸಂಗೀತಾ ತಾಯಿ ಸಾನ್ನಿಧ್ಯವನ್ನ ವಹಿಸಿದ್ರು. ಕಾರ್ಯಕ್ರಮಕ್ಕೆ ಕಲಘಟಗಿ, ತಾವರಗೇರಿ, ಯಲವದಾಳ, ಅರಳಿಹೊಂಡ, ಆಲದಕಟ್ಟಿ, ಮುಕ್ಕಲ್ಲ, ಬಮ್ಮಿಕಟ್ಟಿ, ನೆಲ್ಲಿಹರವಿ, ಸೋಮನಕೊಪ್ಪ, ಮಡಕಿಹೊನ್ನಳ್ಳಿ, ಬೇಗೂರು, ಧೂಳಿಕೊಪ್ಪ, ಹಿರೇಹೊನ್ನಳ್ಳಿ ಸೇರಿದಂತೆ ಕಾಮಧೇನು ಮತ್ತು ಕುರವಿನಕೊಪ್ಪ, ಉಗ್ಗಿನಕೇರಿ, ದುಮ್ಮವಾಡ, ಹುಣಸಿಕಟ್ಟಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಶ್ರೀ ಸಿದ್ಧಾರೂಢ ಸದ್ಭಕ್ತ ಮಂಡಳಿ ಆಗಮಿಸಿದ್ರು. ಈ ಕಾರ್ಯಕ್ರಮದ ನಂತರ ಪ್ರಸಾದ ಸೇವೆ ಕೂಡ ಸಲ್ಲಿಸಲಾಯಿತು. ಡಾಕ್ಟರ್ ಎಸ್ ಬಿ ಹುಲಿಕಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿಕ್ಷಕ ಜ್ಞಾನಪ್ಪನವರ ನಿರೂಪಿಸಿದರು. ಪರಶುರಾಮ ಪಾಣಿಕಟ್ಟಿ ವಂದಿಸಿದರು. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, ಧಾರವಾಡ.
ಬಂದನ ನೋಡ ನೋಡ, ದೇಶ ಉದ್ಧಾರ ಮಾಡುವಂಥ ಈಶಾ ಬಂದನ ನೋಡ ನೋಡ, ಉದ್ಧಾರ.
ಹಾಂ, ನೆಕ್ಸ್ಟ್ ಆತು ನೋಡ್ರಿ. ಓಕೆ, ಬರ್ರಿ. ಇಲ್ಲಿ ನೋಡ್ರಿ, ಈ ಕಡೆಗೆ ಕಾಣೋಂಗ್ ನಿಂತ್ಕೊಳ್ರಿ ಎಲ್ಲರೂ. ಹಲೋ, ಏ ಪುಟ. ಹಾಂ, ರೈಟಾ, ಬರ್ರಿ.
ಶಶಿಧರ್ ಹುಲಿಕಟ್ಟೆಯವರು ಎಲ್ಲಿದ್ರು ಬೇಗನೆ ಬರಬೇಕು.
ಶಿವಕುಮಾರ ಸ್ವಾಮೀಜಿಯವರಿಗೆ ನಿರ್ಗುಣಾನಂದ ಸ್ವಾಮಿಗಳು ಸನ್ಮಾನದ ಮೂಲಕವನ್ನು ತಮ್ಮ ಆಶೀರ್ವಾದ ಪಡ್ತಾ ಇದ್ದಾರೆ. ಇದು ತಾವರಗೇರಿಯ ಸಿದ್ಧಾರೂಢ ಸತ್ಸಂಗ ಬಳಗ ಕಲಘಟಗಿ ವತಿಯಿಂದ ತಾವರಗೇರಿ ಗ್ರಾಮದ ಯಲವಾಳದಲ್ಲಿ ನಡೆಯುತ್ತಿರುವಂಥ ಬೀದರ್ ಶಿವಕುಮಾರ ಸ್ವಾಮಿಗಳ ಎಂಬತ್ತನೇ ಜಯಂತ್ಯೋತ್ಸವದ ಸಂಭ್ರಮದ ಕಾರ್ಯಕ್ರಮ.
ಶಶಿಧರ್ ಹುಲಿಕಟ್ಟೆಯವರು ಎಲ್ಲಿದ್ರು ಬೇಗನೆ ಬರಬೇಕು.
ಹಾಂ, ಇಲ್ಲಿ ನೋಡ್ರಿ ಅಮ್ಮ, ಈ ಕಡೆ ಬರ್ರಿ, ಪಟ್ಟ ಬರ್ರಿ. ಸೆಕಣ ಅಲ್ಲೇ ನಿಂತ್ಕೋ. ಓಕೆ.
ಕೊನೆಯ.
ನಂದೇ ನವಿರತ ಚಿಂತಾಗ್ನಿಗಳು ಬಿದ್ದು ಬಂದೆ ಸಾಕ್ಷಾತ್ ಸರ್ವ ಬರಿದಂಥ ಪರಿಣಾಮ ಒಂದೇ. ಜೋ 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 ಗುರು ಸಿದ್ಧಾರೂಢೇಶ ಜೋ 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 ಗುರು ನಾರು ನನ್ನ ನಿಜವೇನೋ ಪರಿಭಾವ ದುಃಖ ಬಿದು ಬಂತೆ ಕೆನಗಿನ್ನೋ ಇರುವೇನೋ ಜೋ ಗುರು ಸಿದ್ಧಾರೂಢೇಶ ಜೋ ಜೋ.
ಏಯ್, ಸ್ವಲ್ಪ ಹೊಳ್ಕೊಬಾರ್ದು.
ಸಂಜೀವ ರೆಡ್ಡಿ ಹಳ್ಯಾಳ ಅವರು.
ಹಾ ಯಜಮಾನ್ರ, ಈ ಕಡೆ ಬರ್ರಿ.
ಮುಂದಿನ ತಯಾರಿ ಶ್ರೀ ಈಶ್ವರಪ್ಪ ಡೊಣ್ಣಿ ಅವರು.
ಹಾ, ಇಲ್ಲಿ ನೋಡ್ರಿ. ಹಲೋ, ಪಕ್ಕಕ್ಕೆ ಬರ್ರಿ, ಪಕ್ಕಕ್ಕೆ ಬರ್ರಿ.
ಶಂಕರ್ ಮಾಡಿದವರು ಬಲಗಡೆ ಹಿಂಗೋರಿ, ಮಾಡಿದವರು ಫೋಟೋ ಶೂಟ್ ಆದ್ರೆ ಈ ಕಡೆ ಬರ್ರಿ.
ಇಲ್ಲಿ ನೋಡ್ರಿ. ಹಲೋ.
ಶ್ರೀ ಶಂಕರ್ ಡೊಣ್ಣಿ ಅವರು, ಸೆಕೆಂಡ್ ಬಮ್ಮಿಗಟ್ಟಿ.
ಯಜಮಾನ್ರಿ, ಈ ಕಡೆ ನೋಡ್ರಿ. ಹಾ, ಅಲ್ಲಿ ಹಿಡ್ಕೊರಿ.
ಶ್ರೀ ಮೈಲಾರಪ್ಪ ಬಿಜೂರ್ ಅವರು ತಯಾರಿ ತಯಾರಿ ಒಳಗಿರಿ. ಶ್ರೀ ಸಹದೇವಪ್ಪ ಜ್ಞಾನಪ್ಪನವರು ತಯಾರಿ ಒಳಗಿರಿ. ಶ್ರೀ ಪ್ರಣವ್ ಮಂಜುನಾಥ್ ಅವರು ನೆಕ್ಸ್ಟ್. ಶ್ರೀ ಈಶ್ವರಪ್ಪ ಡೊಣ್ಣಿ ಅವರು, ಮೈಲಾರಪ್ಪ ಬಿಜೂರ್ ಅವರು ಮುಂದೆ ಬರ್ರಿ. ನೆಕ್ಸ್ಟ್ ಮೈಲಾರಪ್ಪ ಬಿಜೂರ್ ಅವರು ಈ ಕಡೆ ಬರ್ರಿ, ನೀವು ಈ ಕಡೆ ದಾಟ್ರಿ. ಮೈಲಾರಪ್ಪ ಬಿಜೂರ್ ಅವರು ಸದಸ್ಯರಿಗೆ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ.
ಹಾ, ಈ ಕಡೆ ನೋಡ್ರಿ. ಹಲೋ.
ಪ್ರಣವ್ ಮಂಜುನಾಥ್ ಜ್ಞಾನಪ್ಪನವರು, ಮಂಜುನಾಥ್ ಜ್ಞಾನಪ್ಪನವರವರು, ಶ್ರೀ ಡಾಕ್ಟರ್ ವಿ ಸಿ ಮಲ್ಲಿಗೌಡರವರು, ಶ್ರೀ ಕಲ್ಲಪ್ಪ ಬಸಪ್ಪ ಕಿತ್ತೂರು ಸಾಕಿನ್ ಯಲೋದಾಳ್ ಅವರು,
ಇಲ್ಲಿ ನೋಡ್ರಿ ಎಲ್ಲರೂ, ಈ ಕಡೆ ನೋಡ್ರಿ. ಹಾ, ಶಂಕರು.
ಶ್ರೀ ಸಹದೇವಪ್ಪ ಜ್ಞಾನಪ್ಪನವರವರು ಬರ್ರಿ, ಮುಂದೆ ಬರ್ರಿ.
ರಾಜಪ್ಪ ಗಣಪನವ್ರು ಬರ್ರಿ.
ಸಹದೇವಪ್ಪ ಜ್ಞಾನಪ್ಪನವರು
ಜ್ಞಾನಪ್ಪನವ್ರ ಫ್ಯಾಮಿಲಿ ಬರ್ರಿ.
ಮ್ಯಾಗ ಮ್ಯಾಗ
ಅಮ್ಮ, ಈ ಕಡೆ ಬರ್ರಿ, ಪಟ ಪಟ ಬರ್ರಿ. ಮುಂದೆ ನಿಂದ್ರ ಬರ್ರಿ, ಬರ್ರಿ.
ಮುಂದಿನ ತಯಾರಿ ಪ್ರಣವ್ ಮಂಜುನಾಥ್ ಜ್ಞಾನಪ್ಪನವರು. ಈ ಎಲ್ಲ ತುಲಾಭಾರ ಮಾಡಿರ್ತಕ್ಕಂತಹ ಮನೆಯವರು ಶ್ರೀ ಪ್ರಭು ಜ್ಞಾನಪ್ಪನವ್ರ ಕಡೆಗೆ ದುಡ್ಡು ಕೊಟ್ಟು ರಸೀದ್ ತಗೋಕೋಬೇಕು.
ಇಲ್ಲ ನೋಡ್ರಿ. ಹಲೋ, ಈ ಕಡೆ ನೋಡ್ರಿ. ಹಲೋ, ಎಲ್ಲರೂ ಈ ಕಡೆ ನೋಡ್ರಿ.
ಬರ್ರಿ, ಮುಂದ್ ಬರ್ರಿ.
ಹಾ, ಇಲ್ಲ ನೋಡ್ರಿ.
ಎಲ್ಲ ದಂಪತಿಗಳಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು.
ಹಲೋ, ಕೈ ಹಿಡ್ಕೊಳ್ರಿ ಅಲ್ಲೇ.
ಈ ಕಡೆ ನೋಡಿ.
ಮಾಡಿದವರು ಮುಂದಾಡ್ರಿ.
ಮುಖ ನನ್ನ ಕಡೆ ಇರ್ಲಿ. ಹಲೋ ಅಮ್ಮ, ನೀನು ನೀನು ಕಾಣೋ.
ಮುಂದಿನ ತಯಾರಿ ಶ್ರೀ ಸಿದ್ದಪ್ಪ ಕೂಡಲಗಿ. ಓಂ ಶಿವಾಯ ನಮಃ. ಓಂ
ಹಬ್ಬಕ್ಕೂ ಕಾಣೋದು. ಏ ಪುಟ, ಈ ಕಡೆ ನೋಡ. ಹಲೋ.
ಜಯ ಮಂಗಳಂ ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ್.
ಏ ಪುಟ, ಈ ಕಡೆ ನೋಡ.
ಶ್ರೀ ಸಿದ್ಧ ಕಿತ್ತೂರು ಫ್ಯಾಮಿಲಿ ಅವರು ಮುಂದೆ ಬರಬೇಕು.
ಅಷ್ಟೇ ನಿಂದ್ರೆ ಒಂದು ನಿಮಿಷ, ಎಲ್ಲರೂ ಈ ಕಡೆ ನೋಡ್ರಿ. ಓಕೆ, ಹಲೋ,
ಮುಂದಿನ ತಯಾರಿ
ಅಲ್ಲಿ ಹಿಡ್ಕೊಳ್ರಿ.
ಮೇಟಿಯವರು. ಅದರ ಮುಂದಿನ ತಯಾರಿ ಶ್ರೀ ಬಸವರಾಜ್ ಅಗರಕಟ್ಟಿ, ಆಮೇಲೆ ಶ್ರೀ ಚನ್ನಬಸಪ್ಪ ಜಿನ್ನೂರು, ಆಮೇಲೆ ಶ್ರೀ ಸೋತ್ರಿ ಸೋತ್ರಿಗುರು ಶ್ರೀ ನಿಗೋಣಾನಂದ ಅಪ್ಪಾಜಿಯವರು, ಕೊನೆಯದಾಗಿ ಶ್ರೀಮತಿ.
ಈ ಕಡೆ ನೋಡು ಪುಟ. ಹಲೋ. ಏ ಪುಟ, ಈ ಕಡೆ ನೋಡ.